ದೂರಸಂಪರ್ಕ ಮಸೂದೆಗೆ ಸಂಸತ್ತಿನ ಅನುಮೋದನೆ ದೊರೆತಿದೆ ರಾಜ್ಯಸಭೆಯಲ್ಲಿ ಇಂದು ಈ ಮಸೂದೆ ಅಂಗೀಕಾರಗೊಂಡಿತು ಮಸೂದೆ ಮೇಲೆ ನಡೆದ ವ್ಯಾಪಕ ಚರ್ಚೆ ನಂತರ ಉತ್ತರ ನೀಡಿದ ದೂರ ಸಂಪರ್ಕ ಸಚಿವ ಅಶ್ವಿನಿ ವೈಷ್ಣವ್ ನಕಲಿ ದಾಖಲೆ ಹಾಗೂ ಮಾಹಿತಿ ನೀಡಿ ಸಿಮ್ ಕಾರ್ಡ್ ಖರೀದಿಸಿದರೆ ಮೂರು ವರ್ಷಗಳ ಜೈಲು ಶಿಕ್ಷೆ ಹಾಗೂ ಐವತ್ತು ಲಕ್ಷ ರೂಪಾಯಿ ದಂಡ ವಿಧಿಸಲು ಮಸೂದೆಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ ದೂರಸಂಪರ್ಕ ವ್ಯವಸ್ಥೆಯ ದುರ್ಬಳಕೆ ತಪ್ಪಿಸಲು ವ್ಯಾಪಕ ಬಿಗಿ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದು ಸುಧಾರಣಾ ಕ್ರಮಗಳಿಗೆ ಆದ್ಯತೆ ನೀಡಲಾಗಿದೆ ಎಂದರು दूरसंचार सवलभ्या रचनात्मकವಾಗಿ સદ્બળકિયಾಗಬೇಕು તરંગકળા ಗುચ્છકળા હંચુકિયલે પારદર્શકತೆಗೆ આધીતિ નીડિતો ડિજિટલ તંત્રજ્ઞાન સુધારણગે વત્તુ નીડલાગિદે 40 લાખ જના ઉદ્યોગમાડુતીરવા ઈ ક્ષેત્રતા બેળવણીકે વિશેષ્ય ગમ્મન હરીસલાગિદે એન્દર મસૂતેગે ધ્વનિમત્તા અનુમોતને દોરેયિતો સરી રિફોર્મ્સ હે જિસકે કારણ આજ ટેલિકોમ સેક્ટર કો વિશ્વભર મેં પહચાન મિલી હે વિશ્વભર મેં એક બહોત બડી માન્યતા મિલી હે सभापति महोदय इस बिल में इन सब रिफॉर्म्स को कंटिन्यू किया गया है और इस बिल के द्वारा बहुत एक मेजर सब्सटेंशियल चेंज इस सेक्टर में लाने का प्रयास किया गया है एडवाइजरी जारी करके भी सभी राज्यों को कहा कि अभिव्यक्ति स्वातंत्र रक्षण के सरकार बद्धवाध्यम स्वातंत्र का अगत क्रम कई वार्ता प्रसार सचिव अनुराग सिंग ठाकुर ಪ್ರಶ್ನೋತ್ತರ ಕಲಾಪದಲ್ಲಿ ಉತ್ತರಿಸಿದ ಅವರು ದೇಶದ ಕೆಲವೆಡೆ ಅದರಲ್ಲೂ ಪ್ರಮುಖವಾಗಿ ಪಶ್ಚಿಮ ಬಂಗಾಳದಲ್ಲಿ ಮಾಧ್ಯಮ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವ ಪ್ರಯತ್ನಗಳು ನಡೆಯುತ್ತಿವೆ ಇತ್ತೀಚೆಗೆ ವಿಕಸಿತ ಭಾರತ ಕಾರ್ಯಕ್ರಮದ ವರದಿಗಾಗಿ ತೆರಳಿದ ಮಾಧ್ಯಮ ಪ್ರತಿನಿಧಿಗಳ ಮೇಲೂ ಹಲ್ಲೆಯಾಗಿದೆ ಜನಸಾಮಾನ್ಯರಿಗೆ ಅನುಕೂಲವಾಗುವ ಕೇಂದ್ರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಪ್ರಯತ್ನಗಳಿಗೆ ಅಡ್ಡಿಪಡಿಸುವುದು ಸರಿಯಲ್ಲ ದೇಶದ ಯಾವುದೇ ರಾಜ್ಯದಲ್ಲೂ ಇಂತಹ ಅಸಹನೀಯ ಪರಿಸ್ಥಿತಿ ಇಲ್ಲ ಎಂದರು ಕಾನೂನು ಮತ್ತು ಸುವ್ಯವಸ್ಥೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿದ ವಿಷಯವಾಗಿದ್ದು ಮಾಧ್ಯಮ ಪ್ರತಿನಿಧಿಗಳಿಗೆ ರಕ್ಷಣೆ ನೀಡುವುದು ರಾಜ್ಯದ ಹೊಣೆ ಇತ್ತೀಚೆಗೆ ಕೇಂದ್ರ ಗೃಹ ಸಚಿವಾಲಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ರಕ್ಷಣೆಗೆ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಸೂಚನೆಯೊಂದನ್ನು ಹೊರಡಿಸಿದೆ ಎಂದು ಹೇಳಿದರು ಸ್ವತಂತ್ರ ರೂಪ ಹವಾಮಾನ ಬದಲಾವಣೆಯನ್ನು ತಡೆಗಟ್ಟಲು ಸೂಕ್ತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಹಸಿರು ನಿಧಿ ಸ್ಥಾಪಿಸುವುದಾಗಿ ಕೇಂದ್ರ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವ ಭೂಪೇಂದ್ರ ಯಾದವ್ ಹೇಳಿದ್ದಾರೆ ಪ್ರಶ್ನೋತ್ತರ ಕಲಾಪದಲ್ಲಿ ಅವರು ಹವಾಮಾನ ಬದಲಾವಣೆ ತಡೆಗಟ್ಟಲು ವೃಕ್ಷ ಆಂದೋಲನಕ್ಕೆ ಒತ್ತು ನೀಡಲಾಗಿದೆ ತೋಟಗಾರಿಕೆ ಇಲಾಖೆಯ ಸಹಯೋಗದಲ್ಲಿ ಬಂಜರು ಭೂಮಿ ಅಭಿವೃದ್ಧಿಗೆ ಗಮನಹರಿಸಿದ್ದು ಬಿದಿರು ಬೆಳೆಗೆ ಪ್ರೋತ್ಸಾಹ ನೀಡಲಾಗುವುದು ಎಂದು ಹೇಳಿದರು तीसरा इंटीग्रेटेड ऑफ वाइल्ड लाइफ हैबिटेट और चौथा एक्सट्रीमली एक्सट्रीमड प्रोजेक्ट के माध्यम से वृक्षारोपण किया जाता है कर्नाटक इन तूकुला बर पर्थितिवे केंद्र सरकार कूड़े मध्यप्रवेश सूक्त पिगड़े बीजेपी संसद कडा मन ಶೂನ್ಯ ವೇಳೆಯಲ್ಲಿ ರಾಜ್ಯದ ಬರ ಪರಿಸ್ಥಿತಿ ಕುರಿತು ವಿವರ ನೀಡಿದ ಅವರು ಕರ್ನಾಟಕದಲ್ಲಿ ಗಂಭೀರ ಪರಿಸ್ಥಿತಿ ನಿರ್ಮಾಣವಾಗಿದೆ ಸಾಮಾನ್ಯವಾಗಿ ನೂರ ಮೂವತ್ಮೂರರಿಂದ ನೂರ ಮೂವತ್ತೆಂಟು ಮಿಲಿಮೀಟರ್ ಸರಾಸರಿ ಮಳೆಯಾಗುತ್ತಿದ್ದ ರಾಜ್ಯದಲ್ಲಿ ಈ ಬಾರಿ ನಲವತ್ತೇಳರಿಂದ ನೂರ ಒಂಬತ್ತು ಮಿಲಿಮೀಟರ್ ಮಳೆಯಾಗಿದೆ ಶೇಕಡ ನಲವತ್ತೇಳರಿಂದ ಅರವತ್ತೈದರಷ್ಟು ಮಳೆ ಕೊರತೆ ಕಂಡುಬಂದಿದೆ ಹದಿನಾಲ್ಕು ಜಲಾಶಯಗಳಲ್ಲಿ ಎಂಟು ನೂರ ತೊಂಬತ್ತಾರು ಟಿಎಂಸಿಯಷ್ಟು ನೀರು ಸಂಗ್ರಹದ ಸಾಮರ್ಥ್ಯವಿದ್ದು ಕೇವಲ ನಾಲ್ಕು ನೂರ ನಾಲ್ಕು ಟಿಎಂಸಿಯಷ್ಟು ನೀರು ಲಭ್ಯವಿದೆ ಒಟ್ಟಾರೆ ಶೇಕಡ ನಲವತ್ತೈದರಷ್ಟು ಮಾತ್ರ ನೀರಿನ ಸಂಗ್ರಹವಿದೆ ಮಳೆ ಕೊರತೆಯಿಂದ ಬಿತ್ತನೆ ಪ್ರಮಾಣದಲ್ಲೂ ಕುಂಠಿತವಾಗಿದೆ ಕೇಂದ್ರ ಸರ್ಕಾರ ನೆರೆ ಹಾಗೂ ಬರ ಪರಿಸ್ಥಿತಿ ನಿಭಾಯಿಸಲು ಸೂಕ್ತ ಪ್ರಮಾಣದಲ್ಲಿ ನೆರವು ನೀಡುತ್ತಿದೆಯಾದರೂ ಕರ್ನಾಟಕ ಸರ್ಕಾರ ರಾಜಕೀಯ ಕಾರಣಗಳಿಗಾಗಿ ಕೇಂದ್ರದ ಮೇಲೆ ಅನಗತ್ಯವಾಗಿ ಆರೋಪ ಮಾಡುತ್ತಿದೆ ಆದರೂ ಇಂತಹ ಸಂಕಷ್ಟ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ ನೆರವಿಗೆ ಧಾವಿಸಬೇಕು ಎಂದು ಬರಗಾಲದ ಸಮಸ್ಯೆಗೆ ಸ್ಪಂದಿಸಿ ಸಹಾಯ ಮಾಡಬೇಕೆಂದು ನಾನು ಈ ಸದನದ ಮೂಲಕ ಸರ್ಕಾರವನ್ನು ಒತ್ತಾಯಿಸುತ್ತೇನೆ ನಮಸ್ಕಾರ